ಇಂಥ ಪರಿಸ್ಥಿತಿ ಬಂದಿಟ್ಟದಂತರ ಆಗಲೇ ಹೇಳಿದ್ರು, ಅದು ಸಣ್ಣವ ಕೋಲಾರ ಅಂತ ಹೇಳಿ. ಮೂಲದಲ್ಲಿ ಆಸ್ತಿ ಇರೋದು ಗುರುಪಾದಪ್ಪ ಹತ್ತದಡ್ಡಿ ಅವ್ರದಂತ. ಆ ನಂತರ ಆ ಸಮಾಜದವ್ರಿಗೆ, ಅಂದ್ರ ಮುಸ್ಲಿಂ ಸಮಾಜದವ್ರು ಕೊಟ್ಟಿರುವಂತ ಖಬರಸ್ತಾನ ಜಾಗ ಐತ್ಲ, ಅದನ್ನು ಕೂಡ ಹಿಂದೂಗಳದ. ಈ ಕ್ಯಾಕ್ಟಸ್ ಉದಾಹರಣೆ ಹೇಳ್ದೆಲ್ಲ, ಅವ್ರಿಗೆ ಬಡಪಾಯಿಗಳದಾವ, ಅವ್ರಿಗೆ ಒಂದು ಸ್ಮಶಾನ ಜಾಗ ಕೊಡೋಣ ಅಂತ ಹೇಳಿ ಹಿಂದೂಗಳು ಕೊಟ್ರ ಮಗಲನವ್ರು ಇದ್ದವ್ರದ್ದು ಕಬಳಿಸ್ತಾರಂತಾರೆ. ಇವ್ರು ಹೆಂತ ಬಕಾಸುರ ಬೇಕ್ರಿ? ಬಕಾಸುರ ಅಷ್ಟೇ ಅಲ್ಲ, ರಕ್ತ ಬೀಜಾಸುರ ಇದ್ದಂಗೆ ಇವ್ರು. ಇವ್ರು ಹಿಂಗ್ ಮಾಡ್ಕೊಂತ ಹೋದ್ರಂದ್ರ ಇದು ಎಂದೂ ಈ ದೇಶಕ್ಕ ಒಳ್ಳೆಗಾಲಲ್ಲ. ಈ ಖಬರಸ್ಥ ಇದು ಸ್ಮಶಾನ ಸ್ಥಾನಕ್ಕಾಗಿ ನಾವು ಹೋರಾಡಕತ್ತೀವಿ ಅಂತಂದ್ರ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾರೇ ಗೋರ್ಯಾಳ ಸಂಬಂಧ ಹೋರಾಡಿ ದೇಶದಾಗ ಎಲ್ಲಿ ಉದಾಹರಣೆ ನೋಡ್ರಿ ನೀವು? ಇದಪ್ಪ ಸ್ನಾನ ಅಂತ ನೋಡಾಕತ್ತಿದ್ದು, ಭಾಗವಹಿಸಿದ್ದು. ನಮ್ಮ ಅಪ್ಪಗಳು ಹೇಳ್ತಿದ್ರು, ಕಾಡ್ ಸಿದ್ದೇಶ್ವರ ಅಪ್ಪಗಳು ಏನ್ ಹೇಳ್ತೀರ ಅಂತಂದ್ರ, ಮೊದಲ ಈ ದೇಶಕ್ಕೆ ಬ್ರಿಟಿಷರು ಎಷ್ಟು ಜನ ಬಂದಿರಂತಂದ್ರ ನಾಲ್ಕ ಹಡಗಿನೊಳಗ ಒಂದ್ 4-5 ಸಾವಿರ ಜನ ಅಷ್ಟೇ ಬಂದಿದ್ರು. ಕೇವಲ 4-5 ಸಾವಿರ ಜನ ಬಂದಿರುವಂತ ಕೆಂಪು ಮಂಗ್ಯಾಗಳು ಇಡೀ ದೇಶದ ಎಲ್ಲರನ್ನೂ 400 ವರ್ಷ ಆಳಿದ್ರಂತಂದ್ರ ನಮ್ಮಂತ ನಾಚಿಕೆಡೆ ಯಾರು, ನಮ್ಮಂತ ಮಳುಗಳು ಯಾರು ಇರ್ಬೇಕು ಹೇಳಿ ನೋಡೋಣ. ಆಮೇಲೆ 800 ವರ್ಷ ಅವರಂತೂ ಮೊದಲು ಆಳಿದ್ರು, ಆ ನಂತರ ಇವ್ರು ಬಂದ್ರು ಇಲ್ರಿ. 1000 1500 ವರ್ಷದ ಹಿಂದೆ ಯಾರಿದ್ರು? ಯಾರೂ ಇರ್ಲಿಲ್ಲ. ಅದಕ್ಕಾಗಿ ನಾವು ಮೂಲ ಧರ್ಮವನ್ನ ನಾವು ಅರ್ಥ ಮಾಡ್ಕೊಂಡಿವಿ. ಸರ್ಕಾರದವರು ಅರ್ಥ ಮಾಡ್ಕೊಂಡ್ರೆ ಚಲೋ ಐತಿ, ಇಲ್ಲಾಂದ್ರೆ ಸರ್ಕಾರದವ್ರನ್ನ ಆಫೀಸರ್ನ ಎಲ್ಲಾರನ್ನು ಒದ್ದು ಓಡಿಸೋ ಕಾಲಂತೂ ದೋರಿ, ಇದ್ರಾಗ ಏನು ಸಮಸ್ಯೆನೇ ಇಲ್ಲ. ಅದರ ಸಲುವಾಗಿ ನೀವೆಲ್ಲ ಶಾಣ್ಯಾರಾದ್ರಿ ಅಂತಂದ್ರೆ ಬಹಳ ಚಲೋ. ಈ ಮಂದಿ ಹೆಂಗದಾರ ಅಂತಂದ್ರ ಕೆಲವೊಂದು ಧರ್ಮದವರು ತುಡುಗ್ ಸುಳಿ ಮಕ್ಕಳವ್ರು. ಯಾಕೆ ತುಡುಗ್ ಸುಳಿ ಮಕ್ಕಳು ಅಂತಂದ್ರ, ಕೊರೋನಾದೊಳಗ ನಮ್ಮ ನಮ್ಮ ಜೀವನ ನಾವು ಉಳಿಸ್ಕೊಳ್ಳೋದು, ನಾವು ಬದುಕೋದ ರಗಡಾಗಿರುವಂತ ಹೊತ್ತಿನೊಳಗ ಅಲ್ಲಿ ನೋಟಿಸ್ ಹಚ್ಚಿವಿ, ಚೌಡ್ಯಾಗ ನೋಟಿಸ್ ಹಚ್ಚಿವಿ, ಮಠದಾಗ ಹಚ್ಚಿವಿ, ಪಂಚಾಯತಾಗ ಹಚ್ಚಿವಿ ಅಂತಂದ್ರ ನಮ್ಮ ನಮ್ಮ ಮನಿ ಬಿಟ್ಟು ಹೊರಗೆ ಬರ್ಲಾಕ ಅವಕಾಶ ಕೊಡ್ಲಾರ್ದಂತ ಜಿಲ್ಲಾ ಆಡಳಿತ, ರಾಜ್ಯದ ದೇಶದ ಆಡಳಿತ ಇರುವಾಗ ಅಲ್ಲಿ ನೋಟಿಸ್ ಹಚ್ಚಿನಿ, ಇಲ್ಲಿ ನೋಟಿಸ್ ತೋರ್ಸಪ್ಪ, ನೋಟಿಸ್ ನೋಡೋಣ. ತುಡುಗಲೆ ಹಿಂದಿನಿಂದ ಬಂದು ಜಮೀನ ಆಸ್ತಿ ಕಸ್ಕೊಳ್ಳೋ ಕೆಲಸ ಮಾಡಬೇಡ್ರಿ. ತುಡುಗಿನಿಂದ ಬಂದು ಬೆನ್ನ ಗೋಳಿ ಹಾಕುವಂತ ಕೆಲಸ ಮಾಡಬೇಡ್ರಿ. ನಿಮಗ್ ತಾಕತ್ತಿದ್ರೆ ಎದೆ ಮೇಲೆ ಬಂದ್ ನಿಂತು ನಮ್ಮ ಮುಂದೆ ಬಂದ್ ನಿಂತು ತೋರಿಸ್ರಿ.
ಜಮೀನುಗಳನ್ನ ಬಡಪಾಯಿ ರೈತರದನ್ನ ಬಡಪಾಯಿ ಸ್ಮಶಾನದಲ್ಲಿ ಹುಗುಳುವಂತ ಜಮೀನನ್ನ ತುಡುಗಲೆ ಕಸ್ಕೋತೀರಿ ಅಂತಂದ್ರ ನಿಮ್ಮಂತ ತುಡುಗು ಸುಳಿ ಮಕ್ಕಳಲ್ಲಾರ್ದ ಬೇರೆ ಭಾಷೆ ಬಳಸಕ್ ಸಾಧ್ಯನೇ ಇಲ್ಲ. ಅದರ ಸಲುವಾಗಿ ಈ ತುಡುಗು ವ್ಯವಹಾರನ ನೀವು ಬಂದ್ ಮಾಡ್ಲಿಕ್ಕಂದ್ರೆ ನೀವು ಏಸ್ ಜನ್ಮಕ್ಕೂ ಉದ್ಧಾರ ಆಗಕ್ಕ ಸಾಧ್ಯ. ಖಬರಸ್ಥಾನ ವಸೂಲು ಮಾಡ್ಕೊಂಡಾರ. ಇನ್ನು ನೀವೆಲ್ಲರೂ ಎಚ್ಚರಾಗಿರಿ. ನಿಮ್ ನಿಮ್ ಮನೆಯ ಆಸ್ತಿ, ನಿಮ್ಮ ನಿಮ್ಮ ಹೊಲಗಳು, RTC ಎಲ್ಲ ನಾಳೆ ನಾಳೆ ತೆಗಿಸಿ ನೋಡ್ರಪ್ಪ. ಅದನ್ನು ಸರ್ವರು ಬಂದ್ ಮಾಡ್ಯಾರಂತ. ನಮ್ಮ ಹಣೆಬರ ಎಂತದಿರ್ಬೇಕು. ಯಾರು ರೈತರು, ಯಾರು ಮಂದಿ ತಮ್ಮ ತಮ್ಮ ಮನೆಗಳು ಉತ್ತಾರಿ, ಹೊಲಗಳು ಉತ್ತಾರಿ ತೆಗೆದ್ ನೋಡ್ಬಾರಂತ ಸರ್ವರ ಬಂದ್ ಮಾಡ್ಬಿಟ್ಟಾರಂತ. ಪಾಣಿ ಉತ್ತಾರಿ ಅವನಂತ ನಾವು ಎಂತ ವಿಚಿತ್ರ ಸರ್ಕಾರ, ವಿಚಿತ್ರ ದೇಶಪ್ಪ ಇದು. ಅದಕ್ಕಾಗಿ ಈ ಕೆಲವೊಂದು ಧರ್ಮದವ್ರದ್ದು ಏನು ಇದು ಸಣ್ಣ ಮನಸ್ಸು ಐತಲ್ಲ, ಈ ಸಣ್ಣ ಮನಸ್ಸನ್ನ ಸ್ವಲ್ಪ ಬಿಟ್ರಿ ಚಲೋ ಆಗ್ತದೆ. ಇಲ್ಲ ಅಂತಂದ್ರೆ ಮೊದಲೇನು ಈ ದೇಶದೊಳಗ ನಮ್ಮವರೆಲ್ಲರೂ ಓಡಿಸಿದ್ರಲ್ಲ, ಅದೇ ಪರಿಸ್ಥಿತಿ ಈಗೂ ಬರಬಾರ್ದು. ಮತ್ತೆ ಹೊಳ್ಳಿ छोटे मन से कोई बड़ा नहीं हो सकता और टूटे मन से कोई खड़ा नहीं हो सकता. ಸಣ್ಣ ಮನಸ್ಸಿತ್ತು ಅಂತಂದ್ರೆ ಈ ದೇಶದಾಗ ಈ ಧರ್ಮದೊಳಗ ಯಾರ್ಯಾರು ಉದ್ಧಾರ ಆಗುದಿಲ್ಲ ಅಂತ ತಿಳ್ಕೊಳ್ರಿ. ಇನ್ನೊಬ್ಬರ ಜಮೀನು ಕಸ್ಕೊಂಡು ನಮದಂತ ಹಕ್ಕು ಸಾಧಿಸೋದು ಅನ್ನುವಂಥದ್ದು ಸಣ್ಣ ಮನಸ್ಸಿದು. छोटे मन से कोई बड़ा नहीं हो सकता. ಈ ಸಣ್ಣ ಮನಸ್ಸು ಇಟ್ಕೊಂಡ್ರಿ ಅಂತಂದ್ರ ನಿಮ್ಮನ್ನ ಯಾರೂ ದೊಡ್ಡವರನ್ನಕ್ ಸಾಧ್ಯನೇ ಇಲ್ಲ ಈ ದೇಶದೊಳಗೆ, ಈ ಜಗತ್ತಿನೊಳಗೆ. ಅದನ್ನ ತಿಳ್ಕೊಳ್ರಿ. ಅದಕ್ಕಾಗಿ ಅಂಥ ಸಣ್ಣ ಮನಸ್ಸನ್ನ ಬಿಟ್ಟು ನೀವೆಲ್ಲರೂ ಹೊಂದ್ಕೊಂಡು ಹೋಗುವಂಥ ಮನಸ್ಸನ್ನ ಇಟ್ಕೊಂಡ್ರಿ ಅಂತಂದ್ರೆ ನಿಮಗ ಚಲೋ ಆಗ್ತದ. ಇರ್ಲಿಲ್ಲ ಅಂತಂದ್ರೆ ನಿಮಗ ಕಂಟಕ ಕಾಲ ಬರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಕೊನೆಗೆ ಒಂದ ಒಂದ್ ಮಾತು ಹೇಳ್ತೀನಿ. ಈ ದೇಶ ಸಂವಿಧಾನ ಪ್ರಕಾರ ಹೇಳ್ತದ. ಬಹಳ ಜನ ಕಾನೂನು ತಜ್ಞರು ಇದನ್ನ ಹೇಳಿದಾರ. ಈ ದೇಶ ಸಂವಿಧಾನ ಪ್ರಕಾರ ನಡೀತದ. ಯಾವ್ದೋ ವಕ್ಫ್ ಬೋರ್ಡ, ಯಾವ್ದೋ ಇನ್ನೊಂದು ಬೋರ್ಡ, ಇನ್ನೊಂದು ಮಂಡಳಿ ಅಥವಾ ಯಾವ್ದೋ ಟ್ರಿಬ್ಯುನಲ್ ಇಂದ ನಡೆಯುವುದಿಲ್ಲ. ಸಂವಿಧಾನವನ್ನ ಮೀರಿ ಸಂವಿಧಾನಕ್ಕೆ ಅಪಚಾರವನ್ನ ಬಗದ ಏನು ವಕ್ಫ್ ಬೋರ್ಡ್ನವ್ರು ಇದಕ್ಕೆ ಸುನ್ನಿ ಖಬರಸ್ಥಾನ ಅಂತ ಬರ್ದಾರಲ್ಲ, ಸುನ್ನಿ ವಕ್ಫ್, ಅಂಥವ್ರನ್ನ ಡಿಸ್ಮಿಸ್ ಮಾಡೋ ತನಕ ನಮ್ಮ ಹೋರಾಟ ಮುಂದುವರಿಬೇಕನ್ನುವಂಥ ಮಾತು ಕೊನೆಗೆ ಹೇಳ್ತಾ ಮಾತನ್ನು ಮುಗಿಸ್ತೀನಿ.